ನಮಸ್ಕಾರ. ಕವನದ ಶೀರ್ಷಿಕೆ ನೀನಾಗು. ಬಡತನದ ಬಿಂಬವ ಬಡಿದು, ಬಡತನದ ಬಿಂಬವ ಬಡಿದು, ಮುನ್ನಡಿ ಬದುಕಿನ ಕನ್ನಡಿ ಹಿಡಿದು, ಹಾರುವ ಹಕ್ಕಿಯ ನೋಡಿ ಈಜುವ ಮೀನನ ಕಂಡು, ಧರೆಯಲಿ ಸುಮ್ಮನೆ ನೀ ಯಾಕೆ ನಿಂತಿರುವೆ ಹಣ್ಣಾಗು. ನಿನ್ನದೇ ಪಯಣದಿ ಸಾರಥಿಯಾಗಿ, ನಿನ್ನದೇ ಪಯಣದಿ ಸಾರಥಿಯಾಗಿ, ಕೀರುತಿ ಎತ್ತಿ ಆರತಿ ಬೆಳಗುವ ಪ್ರಣತಿಯ ಬತ್ತಿಯು ನೀನಾಗು. ಇಳಿಯೊಳು ಬಂದೆ ಕಿರುಕುಳ ಎನ್ನುವ ಕಳೆಯನ್ನು ತೆಗೆದು, ಮಾನವ ಕುಲದ ಮಣ್ಣಿನ ಮಗನು ನೀನಾಗು. ದಿನದ ಗಂಟೆಯ ಜೊತೆಯಲಿ, ದಿನದ ಗಂಟೆಯ ಜೊತೆಯಲಿ ಒಂಟಿಗನಾಗಿ ಕಾಲದ ಸ್ಪಷ್ಟತೆ ನೀ ತಿಳಿಯೋ, ಕಾಲದ ಸ್ಪಷ್ಟತೆ ನೀ ತಿಳಿಯೋ, ನಿತ್ಯವೂ ಅರಿವಿನ ಮಳೆಯಲ್ಲಿ ಮಿಂದು ಬದುಕಿನ ಹೊಳೆಯಲ್ಲಿ ನೀ ಸಾಗು. ಆದರೆ ನೋವು ಬಂದರೆ ಸಾವು, ಎಂದಿಗೂ ಮರೆಯದಿರು ಈ ಬದುಕಿನ ಬಣ್ಣ ಮೊದಲು ನೀನಾಗು. ವಂದನೆಗಳು.